ಸ್ನೇಹಿತರೆ, ಸ್ವತಂತ್ರ ದಿನಾಚರಣೆ ಹತ್ತಿರ ಬಂತು. ಚಿಕ್ಕ ಮಕ್ಕಳಿಗೋಸ್ಕರ, ಪುಟಾಣಿ ಮಕ್ಕಳಿಗೋಸ್ಕರ ಪುಟಾಣಿ ದೇಶಭಕ್ತಿ ಗೀತೆಯನ್ನ ಈ ದಿನ ವಾಚಶ್ವಿನಿಯಲ್ಲಿ ನೀವು ಕೇಳ್ತಾ ಇದ್ದೀರಾ. ನೀವು ಕೂಡ ಬನ್ನಿ ನನ್ನ ಜೊತೆಗೆ ಕಂಠವನ್ನ ಸೇರಿಸಿ ಈ ಬಾರಿಯ ಸ್ವತಂತ್ರ ದಿನಾಚರಣೆಯಲ್ಲಿ ನಿಮ್ಮ ಮಗುವಿಗೆ ಈ ಒಂದು ಪುಟಾಣಿ ದೇಶಭಕ್ತಿ ಗೀತೆಯನ್ನ ಕಲಿಸ್ಕೊಡಿ, ಹಾಡಿಸಿ. ಸರಿನಾ? ಹಾಗಾದ್ರೆ ಪ್ರಾರಂಭ ಮಾಡೋಣ. ಲಾ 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 ಲಾ. ನೋಡು ನೋಡು ಹಾರುತ್ತಿದೆ ನಮ್ಮ ಬಾವುಟ, ಹಕ್ಕಿಯಂತೆ ಬಾನಿನಲ್ಲಿ ಕುಣಿದು ಪಟಪಟ. ಲಾ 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 ಲಾ. ಕೇಸರಿ ಬಿಳಿ ಹಸಿರು ಬಣ್ಣ ಇರುವುದು, ಅಶೋಕ ಚಕ್ರ ನಡುವೆ ನೋಡು ಮೆರೆಯುತ್ತಿರುವುದು. ಕೇಸರಿ ಬಿಳಿ ಹಸಿರು ಬಣ್ಣ ಇರುವುದು, ಅಶೋಕ ಚಕ್ರ ನಡುವೆ ನೋಡು ಮೆರೆಯುತ್ತಿರುವುದು. ಲಾ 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 ಲಾ. ನೋಡು ನೋಡು ಹಾರುತ್ತಿದೆ ನಮ್ಮ ಬಾವುಟ, ಹಕ್ಕಿಯಂತೆ ಬಾನಿನಲ್ಲಿ ಕುಣಿದು ಪಟಪಟ, ಕುಣಿದು ಪಟಪಟ, ಕುಣಿದು ಪಟಪಟ, ಕುಣಿದು ಪಟಪಟ. ಧನ್ಯವಾದಗಳು ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಮಕ್ಕಳಿಗೆ ಈ ಒಂದು ದೇಶಭಕ್ತಿ ಗೀತೆಯನ್ನ ಕಲಿಸಿ ಹಾಡಿಸಿ. ಬೋಲೋ ಭಾರತ್ ಮಾತಾ ಕಿ ಜೈ.